ಸಕಲೇಶಪುರ ತಾಲೂಕಿನ ಯಸಳೂರು ಅರಣ್ಯ ವಲಯದ ದಬ್ಬಳ್ಳಿಕಟ್ಟೆ ನೆಡುತೋಪಿನ ಅಂಬಾರಿ ಆನೆ ಕ್ಯಾಪ್ಟನ್ ಅರ್ಜುನನ ಸಮಾಧಿ ಸ್ಥಳದಲ್ಲಿ ಸ್ಮಾರಕ ನಿರ್ಮಾಣ ಕಾಮಗಾರಿಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಇಂದು ಶಂಕುಸ್ಥಾಪನೆ ನೆರವೇರಿಸಿದರು. ಸಮರ್ಪಕವಾಗಿ ರಸ್ತೆ ಇಲ್ಲದ ಕಾರಣ ಕೆಸರುಗದ್ದೆಯಂತಾಗಿರುವ ರಸ್ತೆಯಲ್ಲೇ ನಡೆದು ಬಂದು ಮಳೆಯ ನಡುವೆಯೇ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಸಚಿವರು, ಒಂದಲ್ಲ ಎರಡಲ್ಲ 8 ಬಾರಿ ಚಿನ್ನದ ಅಂಬಾರಿ ಹೊತ್ತಿದ್ದ ಅರ್ಜುನ ಆನೆ ಕಳೆದ ಡಿಸೆಂಬರ್ 4ರಂದು ಕಾಡಾನೆ ಜೊತೆ ವೀರಾವೇಶದಿಂದ ಹೋರಾಡಿ ಮೃತಪಟ್ಟಿತ್ತು. ಸಮಾಧಿ ಸ್ಥಳದಲ್ಲೇ ಸ್ಮಾರಕ ನಿರ್ಮಾಣ ಮಾಡಬೇಕು ಎಂಬ ಬೃಹತ್ ಮಟ್ಟದ ಒತ್ತಾಯ ಕೇಳಿಬಂದಿತ್ತು. ಇದನ್ನು ಸಾಕಾರಗೊಳಿಸುವುದಾಗಿ ನಮ್ಮ ಸರ್ಕಾರ ಭರವಸೆ ನೀಡಿತ್ತು. ಅದರಂತೆ ಇಂದು ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಲಾಗಿದೆ ಎಂದು ಹೇಳಿದರು. ಅಲ್ಲದೆ ಅರ್ಜುನನ ವಾಸಸ್ಥಾನವಾಗಿದ್ದ ನಾಗರಹೊಳೆಯ ಬಳ್ಳೆ ಆನೆ ಶಿಬಿರದಲ್ಲೂ ಸ್ಮಾರಕ ನಿರ್ಮಾಣ ಮಾಡಲಾಗುವುದು ಎಂದರು. ಇದೇ ವೇಳೆ ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿರುವ ಕಾಡಾನೆ ಸಮಸ್ಯೆ ನಿವಾರಣೆಗೆ ಹಂತ ಹಂತವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಈ ದಿವಸ ನಮ್ಮ ಅರಣ್ಯ ಸಚಿವರು ಆಗಮಿಸಿ ಬಹು ದಿವಸಗಳ ಬೇಡಿಕೆ ಈ ಭಾಗದ ಜನರದ್ದು, ಅರ್ಜುನ್ ಆನೆಯ ಸಾವಿನ ಸ್ಥಳದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಈ ಭಾಗದ ಎಲ್ಲ ಜನರು, ಮುಖಂಡರು ಮತ್ತು ಶಾಸಕರು ಎಲ್ಲರದೂ ಕೂಡ ಒತ್ತಾಯ ಇತ್ತು. ಆ ಒತ್ತಾಯದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಈ ದಿವಸ ಅರಣ್ಯ ಸಚಿವರು, ನಾವು ಮತ್ತು ಚುನಾಯಿತ ಎಲ್ಲ ಪ್ರತಿನಿಧಿಗಳು ಕೂಡ ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ. ಆದಷ್ಟು ಜಾಗೃತೆ ಈ ಸ್ಮಾರಕ ತಲೆ ಎತ್ತಿ ನಿಲ್ಲುತ್ತೆ. ಆನಂತರ ಮುಂದಿನ ದಿನಮಾನಗಳಲ್ಲಿ ಸಾರ್ವಜನಿಕರಿಗಿರ್ಬೋದು ಮತ್ತು ಬೇರೆ ಯಾರಿಗೇ ಇರ್ಬೋದು, ಈ ಒಂದು ಅರ್ಜುನ್ ಆನೆಗೆ ಗೌರವವನ್ನು ಸಲ್ಲಿಸ್ತಕ್ಕಂಥವ್ರಿಗೆ ಏನೆಲ್ಲ ಸೌಲಭ್ಯಗಳು ಬೇಕಾಗ್ತವೆ ಅವೆಲ್ಲವನ್ನು ಕೂಡ ಈ ಅರಣ್ಯ ಕಾಯ್ದೆಯ ಇತಿಮಿತಿನಲ್ಲಿ ಮುಂದೆ ಒದಗಿಸ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತೇವೆ.
ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಜುಲೈನಲ್ಲಿ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸುವುದಾಗಿ ಕಳೆದ ತಿಂಗಳು ತಿಳಿಸಿದರು. ಈ ಸಂಬಂಧ ಕಾಮಗಾರಿಗೆ ಅಂದಾಜು ವೆಚ್ಚದ ಪಟ್ಟಿ ಮತ್ತು ಸ್ಮಾರಕದ ಯೋಜನೆ ಮತ್ತು ವಿನ್ಯಾಸ ತಯಾರಿಸಿ ಅರಣ್ಯ ಇಲಾಖೆ ಸರ್ಕಾರಕ್ಕೆ ಕಳುಹಿಸಿತ್ತು. ಅದಕ್ಕೆ ಒಪ್ಪಿಗೆ ನೀಡಿ ಇಂದು ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. 50 ಲಕ್ಷ ರು ವೆಚ್ಚದಲ್ಲಿ ಸ್ಮಾರಕ ನಿರ್ಮಾಣ, ಅರ್ಜುನ ಆನೆ ಬಗ್ಗೆ ಮಾಹಿತಿ ಮತ್ತು ಸ್ಮಾರಕದ ಮೇಲೆ ಅರ್ಜುನನ ರೀತಿ ಕೆತ್ತನೆ ಮಾಡುವ ಸಂಬಂಧ ವಿನ್ಯಾಸ ತಯಾರಿಸಲಾಗಿದೆ. ಸ್ಮಾರಕ ಸ್ಥಳದಲ್ಲಿ ಅರ್ಜುನನ ಪ್ರತಿಕೃತಿ ನಿರ್ಮಿಸಿ ನೆಲೆಗೊಳಿಸುವುದರ ಜೊತೆಗೆ ಮೈಸೂರು ದಸರಾದಲ್ಲಿ ಬರೋಬ್ಬರಿ 8 ಬಾರಿ ಚಿನ್ನದ ಅಂಬಾರಿ ಹೊತ್ತ ಅರ್ಜುನನ ಚಿತ್ರಗಳು ರಾಜ್ಯ ಮಾತ್ರವಲ್ಲದೆ ದೇಶದ ವಿವಿಧೆಡೆಯೂ ಆನೆ, ಹುಲಿ ಮತ್ತು ಚಿರತೆ ಸೆರೆ ಕಾರ್ಯಾಚರಣೆಯಲ್ಲಿ ಅರ್ಜುನ ಪಾಲ್ಗೊಂಡ ಚಿತ್ರಗಳನ್ನು ಪ್ರದರ್ಶನ ಮಾಡುವ ಮೂಲಕ ಜನಮಾನಸದಲ್ಲಿ ಅರ್ಜುನನ ಸಾಹಸ, ಸೇವೆ, ಕೊಡುಗೆ ಚಿರಸ್ಥಾಯಿಯಾಗಿ ಉಳಿಯುವಂತೆ ಮಾಡಲು ನಿರ್ಧರಿಸಲಾಗಿದೆ. ಸ್ಮಾರಕ ನಿರ್ಮಾಣ ಕಾಮಗಾರಿಯನ್ನ 6 ತಿಂಗಳ ಒಳಗಾಗಿ, ಅಂದರೆ ಅರ್ಜುನನ ಮೊದಲ ವರ್ಷದ ಪುಣ್ಯತಿಥಿಯೊಳಗೆ ಡಿಸೆಂಬರ್ 4ರೊಳಗೆ ಪೂರ್ಣಗೊಳಿಸುವಂತೆ ಸಚಿವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಯಾರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ನಿಖರವಾಗಿ ನಮಗೆ ಮಾಹಿತಿ ಕೊಟ್ಟರು. ಈಗ ನಮ್ಮ ಸರ್ಕಾರ ಬಂದ ಮೇಲಂತೂ ಪರಿಹಾರಕ್ಕೆ ಯಾವುದೇ ವಿಳಂಬ ಇಲ್ಲ.
ತತ್ಕ್ಷಣವೇ ಅನೇಕ ಸಲ 2 ದಿವಸದಲ್ಲಿ, 3 ದಿವಸದಲ್ಲಿ, ಇವತ್ತು ಒಂದು ವಾರ ಒಳಗಾಗಿ ಸಂಪೂರ್ಣವಾಗಿ 15-15 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಯಾರಾದ್ರೂ ಆಸ್ಪತ್ರೆಯಲ್ಲಿ ಇವತ್ತು ಅವರಿಗೆ ಗಾಯಗಳಾಗಿದ್ರೆ ಸಂಪೂರ್ಣವಾಗಿ ಅದರ ವೆಚ್ಚವನ್ನು ಇಲಾಖೆ ಭರಿಸಿದೆ. ಹೀಗಾಗಿ ಯಾರಿಗಾದ್ರೂ ಪರ್ಮನೆಂಟ್ ಆಗಿ ಅವರು ಅಂಗವಿಕಲರಾದ್ರೆ ಅಂತವರಿಗೆ ಮಾನದಂಡದ ಪ್ರಕಾರ ಏನು ಪರಿಹಾರ ಇದೆ ಆ ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಅಂತದ್ದೇನಾದ್ರೂ ಕೊಟ್ಟಿಲ್ಲ ಅಂತ ನಾವು ಗಮನಕ್ಕೆ ತಂದ್ರೆ ಅದನ್ನು ಕೊಡುವಂತ ಒಂದು ಕೆಲಸ ನಾವು ತಕ್ಷಣವೇ ಕೊಡುವಂತದಕ್ಕೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಈ ಒಂದು ಆನೆ ಸಮಸ್ಯೆ ಏನಿದೆ ಇದನ್ನು ಬಗೆಹರಿಸಬೇಕು ಅಂತ ಹೇಳಿನೇ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಏನು ರೈಲ್ವೆ ಬ್ಯಾರಿಕೇಡ್ ಇತ್ತು, ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಮತ್ತೆ ಇವತ್ತು ನಮ್ಮಲ್ಲಿ ಸೋಲಾರ್ ಟೆಂಟಾಕಲ್ ಫೆನ್ಸಿಂಗ್ ಮಾಡುವಂಥದ್ದು, ಕಂದಕ ನಿರ್ಮಾಣ ಮಾಡುವಂಥದ್ದು, ಇದಕ್ಕೆಲ್ಲ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇವೆ. ರೈಲ್ವೆ ಬ್ಯಾರಿಕೇಡ್ಗೆ.
ಈ ವೇಳೆ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು, ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ, ಜಿಲ್ಲಾ ಪಂಚಾಯಿತಿ CEO Poornima, CCF Ravishankar, DCF Saurabh Kumar ಸೇರಿದಂತೆ ಮೊದಲಾದವರಿದ್ದರು.